ಕೊಡಗಿನಲ್ಲಿ ಪರಿಸರ ಪ್ರವಾಸೋದ್ಯಮಕ್ಕೆ ಒತ್ತು ನೀಡಬೇಕೆಂಬ ಕೂಗು, ಭರವಸೆ, ಆಶ್ವಾಸನೆಗಳಿದ್ದರೂ ಯಾವುದೂ ಕಾರ್ಯಗತವಾಗುತ್ತಿಲ್ಲ ಎಂಬುದರಲ್ಲಿ ಎರಡು ಮಾತಿಲ್ಲ. ಕೇವಲ ಕೊಡಗಿನ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗಿ ಜನರು ಇತ್ತ ಬರುತ್ತಿದ್ದಾರೆಯೇ ಹೊರತು ಇಲ್ಲಿನ ಮೂಲಭೂತ ಸೌಲಭ್ಯಗಳನ್ನು ನಂಬಿ ಬರುತ್ತಿಲ್ಲ. ಹಾಗೆ ಬಂದವರು ಮತ್ತೊಮ್ಮೆ ಕೊಡಗಿಗೆ ಹೋಗೋಣ ಎಂಬ ಮನಸ್ಸು ಮಾಡುತ್ತಾರೆಯೇ? ಬಹುಶಃ ಈ ಪ್ರಶ್ನೆಗೆ ಉತ್ತರ ನಿರಾಶಾದಾಯಕ. ಅವ್ಯವಸ್ಥಿತ ರಸ್ತೆ, ಚರಂಡಿಗಳಿಂದ ಆರಂಭವಾಗುವ ಪ್ರವಾಸಿ ಸೌಲಭ್ಯಗಳ ಕೊರತೆ ಒಂದೆರಡಲ್ಲ. ಇರುವ ಸೌಲಭ್ಯಗಳನ್ನೇ ನಿರ್ವಹಣೆ ಮಾಡಲಾಗದೆ ಕಾಡುಪಾಲು ಮಾಡುವುದು ಒಂದೆಡೆಯಾದರೆ, ಹೊಸ ಯೋಜನೆಗಳನ್ನೇ ತುಕ್ಕು ಹಿಡಿಸುವ ಕೆಲಸವೂ ನಡೆಯುತ್ತಿದೆ. ಇದಕ್ಕೊಂದು ಜ್ವಲಂತ ಉದಾಹರಣೆ ರಾಜಾಸೀಟು ಉದ್ಯಾನವನ. ಮನಮೋಹಕ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಲು ಬರುವ ಪ್ರವಾಸಿಗರಿಗೆ ಇತ್ತೀಚಿನ ದಿನಗಳಲ್ಲಿ ರಾಜಾಸೀಟು ಅತ್ಯಂತ ಬೋರಿಂಗ್ ಪ್ರದೇಶ. ಕಾರಣ ಹಲವು. ಇಲ್ಲಿ ಮುಖ್ಯ ಆಕರ್ಷಣೆಯಾಗಿದ್ದ ನೀರಿನ ನೃತ್ಯ ಕಾರಂಜಿ ಚಿಮ್ಮುವುದನ್ನೇ ನಿಲ್ಲಿಸಿ ಮಲಗಿಕೊಂಡಿದೆ. ಕಾರಂಜಿಯ ಜೋಡಣೆಗಳು, ಪೈಪ್ ಸಂಪರ್ಕಗಳು ತುಕ್ಕು ಹಿಡಿಯುತ್ತಿವೆ. ಕಳೆದ 3 ತಿಂಗಳಿಂದ ಮಳೆಗಾಲ ಎಂಬ ಕಾರಣಕ್ಕೆ ಕಾರಂಜಿ ಕಾರ್ಯ ಸ್ಥಗಿತಗೊಳಿಸಿದೆ. ಪುಷ್ಪಗಳ ಆಕರ್ಷಣೆ ಇಲ್ಲದ ರಾಜಾಸೀಟು ಬರಡಾಗಿದೆ. ಬರುವ ಪ್ರವಾಸಿಗರಿಗೆ ಉದ್ಯಾನವನಕ್ಕೆ ಒಂದು ಸುತ್ತು ಹಾಕಿ ಮರಳುವುದಷ್ಟೇ ಕೆಲಸ. ಬೇಸಿಗೆಯಲ್ಲಿ ಒಂದಷ್ಟು ದಿನ ಸಂಗೀತದ ನೀರು ಚಿಮ್ಮುವ ಈ ಕಾರಂಜಿ ಉಳಿದ ದಿನಗಳಲ್ಲಿ ದರ್ಶನ ನೀಡುವುದೇ ಇಲ್ಲ.
ಬಂದಿದ್ದೆ ಅವಾಗ ಲೈಕ್ ಫೌಂಟೇನ್ಸ್ ಎಲ್ಲ ಚೆನ್ನಾಗಿತ್ತು. ನಾನು 5 ಗಂಟೆ 6 ಗಂಟೆ ಹಂಗೆ ಬಂದಿದ್ದೆ. ಅಲ್ಲಿ ಇವಾಗ ಇದೆಲ್ಲ ರೀಸೆಂಟಾಗಿ ಮಾಡಿದ್ದು. ಸೊ ಅವಾಗ ಚೆಂದ ಇತ್ತು. ಇಲ್ಲಿ ಲೈಟ್ನಿಂಗ್ಸ್ ಎಲ್ಲ ಇತ್ತು, ಫೌಂಟೇನ್ದು, ಕೂರ್ಗ್ದು ಡ್ಯಾನ್ಸು ಮತ್ತು ಅದೇ ಸಾಂಗ್ ಎಲ್ಲ ಇತ್ತು. ಮತ್ತು ಅಲ್ಲಿನೂ ಅಷ್ಟೇ, ಅಲ್ಲಿ ನೋಡಿದಾಗ ಲೈಟ್ನಿಂಗ್ಸು ಆ ಕಡೆ ಎಲ್ಲ ಚೆಂದ ಇತ್ತು. ಬಟ್ ಇವಾಗ ನಾನು ಇದೇ ಇವಾಗ ಬಂದಿರೋದು, ಅದು ಗೊತ್ತಿಲ್ಲ ಇವಾಗ ಏನಾಯಿತು ನನಗೆ ಗೊತ್ತಿಲ್ಲ. ನಾನು ಇವಾಗೆ ಹಾಂ ಹೌದು, because ಅಷ್ಟು ಚೆನ್ನಾಗಿತ್ತಲ್ಲ, ಅದು ನೋಡಿದಾಗೆ ನಾನು ಹೌದು, ನಾನು ಅಷ್ಟು ಬರಲ್ಲ, ನಾನು ಬ್ಯಾಂಗ್ಳೂರಿಯನು. ಸೊ ಅಷ್ಟು ಬಂದಾಗ ಲೈಕ್ ಹಾಂ ನೋಡಿದಾಗೆ ಅದೊಂದೇ ಲೈಕ್ ಹೈಲೈಟ್ ಆಗೋದು, ಬೇರೆ ಯಾವುದು ಅಷ್ಟು ಇಲ್ಲ. ಅದೆಲ್ಲ ಇರಲಿಲ್ಲ ಮೊದಲು, ಇದು ಮಾತ್ರ ಇತ್ತು ಅಷ್ಟೇ. ಅವಾಗ ಚೆಂದ ಇತ್ತು. ಇವಾಗ ಏನೋ ಹೇಳಿ ಆಫ್ಕೋರ್ಸ್ ಬೇಜಾರು ಆಗೇ ಆಗುತ್ತೆ, because attraction ಇರೋದೇ ಅದೊಂದು. ಸೊ ಅದು ಇಲ್ಲಾಂದರೆ ಮತ್ತೆ ಬೇಜಾರು ಆಗೇ ಆಗುತ್ತೆ.
ರಾಜಾಸೀಟು, ಅಬ್ಬಿ ಫಾಲ್ಸ್, ಓಂಕಾರೇಶ್ವರ ಸನ್ನಿಧಿ, ರಾಜರ ಕೋಟೆ, ಗದ್ದಿಗೆಗಳನ್ನು ವೀಕ್ಷಿಸಲೆಂದು ಪ್ರವಾಸಿಗರು ಬರುತ್ತಾರೆ. ಹಾಗೆ ಬಂದವರಿಂದ ಸ್ಥಳೀಯ ಉದ್ದಿಮೆಗಳು, ವ್ಯಾಪಾರ ಚಟುವಟಿಕೆಗಳು ಗರಿಗೆದರುತ್ತವೆ. ಆದರೆ ಆಕರ್ಷಣೆಯೇ ಮಂಕಾದರೆ ಪ್ರವಾಸಿಗರು ಬರುವುದಾದರೂ ಏಕೆ ಎಂಬ ಪ್ರಶ್ನೆ ಮೂಡುತ್ತದೆ.
ಕೊಡಗು, ಅದರಲ್ಲೂ ಸ್ಪೆಷಲಿ ಮಡಿಕೇರಿ, ಏನು ನಾವು ಟೂರಿಸಂ ಮೇಲೆ ಅವಲಂಬಿತ ಆಗಿದ್ದೀವಿ. ಈ ವಯನಾಡಲ್ಲಿ ಏನು ಲ್ಯಾಂಡ್ ಸ್ಲೈಡ್ ಆಯಿತು, ಅದಾದಮೇಲೆ ಟೂರಿಸಂ ಸಂಖ್ಯೆ ತುಂಬ ಬಿದ್ದೋಗಿದೆ. ಅದ್ರ ಮಧ್ಯ ಚೇತರಿಕೆ ಆಗ್ತಾ ಉಂಟು. ಬಟ್ ಕಳೆದ 3 ತಿಂಗಳಿಂದ ರಾಜಸೀಟಿನಲ್ಲಿ ಯಾವ ಮ್ಯೂಸಿಕಲ್ ಫೌಂಟೇನ್ ಇರ್ಬೋದು, ಮಳೆ ಕಾರಣ ಅಲ್ಲಿಯ ಗಾರ್ಡನ್ನು ಹೂಗಳು ಇಲ್ಲ. ಇದರಿಂದಾಗಿ ಬರುವ ಜನಸಂಖ್ಯೆ ತುಂಬ ಕ್ಷೀಣ ಆಗಿದೆ. ರಾಜಸೀಟ್ ಎಂಟ್ರಿನೇ ತಗೊಂಡ್ರೆ ತುಂಬ ತಲೆ ತುಂಬಾ ಕಮ್ಮಿ ಆಗಿದೆ. ಅದರಿಂದಾಗಿ ನಮ್ಮ ಬಿಸ್ನೆಸ್ಸಿಗೆ ತುಂಬ ಹೊಡೆತ ಆಗಿದೆ. ಅಲ್ಲಿ ರಾಜಸೀಟಿಗೆ ಬಂದು ಸ್ವಲ್ಪ ಟೈಮ್ ಕಳೆದು ಅಲ್ಲಿ ಸ್ವಲ್ಪ ಆ ಪಾರ್ಕನ್ನ ಎಂಜಾಯ್ ಮಾಡುವಂಥ ಅದರಲ್ಲಿ ಏನೂ ಇಲ್ಲದಾಗ್ಬಿಟ್ಟಿದೆ. ಅದರಿಂದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆದಷ್ಟು ಬೇಗ ಇದನ್ನ ರಿಪೇರಿ ಮಾಡಿ ಕೊಟ್ಟರೆ ತುಂಬ ಒಳ್ಳೇದು ನಾನು ಬಯಸ್ತೀನಿ. ಮಳೆಗಾಲ ಶುರುವಾದಲ್ಲಿಂದ ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ನಡೀತಿಲ್ಲ. ಆಲ್ಮೋಸ್ಟ್ 3 ಮಂತ್ಸ್ ಆಯಿತು. ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ಇದ್ದರೆ ಒಂದು 7 ಗಂಟೆ ಗಂಟ ನಮ್ಮ ಟೌನಲ್ಲಿ ಜನಗಳಿರ್ತಾರೆ. ಇಲ್ಲಾಂದರೆ 6 ಗಂಟೆ ಮೇಲೆ ನಮ್ಮ ಮಡಿಕೇರಿಯಲ್ಲಿ ಏನೂ ಇಲ್ಲದ ಕಾರಣ ಎಲ್ಲ ಅವರವರು ರೂಮ್ಗೋ ಇಲ್ಲ ಹೋಟೆಲ್ಗೆ ಹೋಗ್ಬಿಡ್ತಾರೆ. ಅದರಿಂದಾಗಿ ವಾಕಿನ್ ಕಮ್ಮಿ ಇದೆ. ಅದರಿಂದ ದಯವಿಟ್ಟಾಗಿ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಆ ಮ್ಯೂಸಿಕಲ್ ಫೌಂಟೇನ್ನ ರೆಡಿ ಮಾಡಿ, ಹಾಗೆ ಗಾರ್ಡನ್ನ ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ಟು ಫ್ಲವರ್ ಶೋ ಆ ಥರನೆಲ್ಲ ಮಾಡಿಕೊಟ್ರೆ ನಮಗೆ ಮುಂದಿನ ದಿನಗಳಲ್ಲಿ ಬಿಸ್ನೆಸ್ಗೆ ನಾವು ಸ್ವಲ್ಪ ಚೇತರಿಕೆ ಹೊಂದುವುದು ಅಂತ ನಾನು ಹೇಳಿ.
ರಾಜಸೀಟಿಗೆ ಕಿರೀಟವಿದ್ದ ಹಾಗಿದ್ದ ಪುಟಾಣಿ ರೈಲು ಗೂಡು ಸೇರಿದೆ. ಇತ್ತೀಚೆಗೆ ಆರಂಭವಾದ ಸಾಹಸಿ ಮನರಂಜನಾ ಘಟಕ ಇದ್ದೂ ಇಲ್ಲದಂತಿದೆ. ವಾರಾಂತ್ಯಕ್ಕೆ ಮಾತ್ರ ಉದ್ಯಾನವನ್ನರಸಿ ಬರುವ ಪ್ರವಾಸಿಗರು ತೀರಾ ನಿರಾಸೆಯಿಂದ ಮರಳುವಂತಾಗಿದೆ. ಈ ಅಜಾಗರೂಕತೆಗೆ ಯಾರು ಕಾರಣ? ಪ್ರವಾಸೋದ್ಯಮವನ್ನು ಬೆಳೆಸಬೇಕಾದ ಇಲಾಖೆ, ರಾಜಾಸೀಟನ್ನು ನಿರ್ವಹಣೆ ಮಾಡುವ ತೋಟಗಾರಿಕಾ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿವೆಯೇ? ಸಂಬಂಧಿಸಿದವರು ಉತ್ತರಿಸಬೇಕು.